ಬಹಳಷ್ಟು ಪೋಷಕರು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ ಆದರ್ಶ ವಿದ್ಯಾಲಯ ಮಾದರಿ ಶಾಲೆ ಕರ್ನಾಟಕ ಅಂದರೆ ಆದರ್ಶ ವಿದ್ಯಾಲಯ ಅಪ್ಲಿಕೇಶನ್ಗಳನ್ನು ಕರೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಆರನೇ ತರಗತಿ ಪ್ರವೇಶಕ್ಕಾಗಿ ಆದರ್ಶ ವಿದ್ಯಾಲಯ ಅಪ್ಲಿಕೇಶನ್ಗಳನ್ನು ಕರೆಯಲಾಗಿದೆ. ಹಾಗಾದರೆ ಇದಕ್ಕೆ ದಿನಾಂಕಗಳೆಷ್ಟು, ದಿನಾಂಕಗಳು ನೋಡೋಣ ಮೊದಲಿಗೆ. ಆಮೇಲೆ ಈ ವಿಡಿಯೋದ ಕೊನೆಯಲ್ಲಿ ಇದಕ್ಕೆ ಬೇಕಾಗುವ ಈ ಒಂದು ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳೇನು ಎಲ್ಲವನ್ನು ಕ್ಲಿಯರಾಗಿ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ. ಈ ವಿಡಿಯೋ ಪೂರ್ಣವಾಗಿ ನೋಡಿ, ಆಮೇಲೆ ನೀವು ಅಪ್ಲಿಕೇಶನ್ ಹಾಕ್ಬೋದು ಯಾವುದೇ ರೀತಿಯ ತೊಂದರೆ ಇಲ್ಲದೆ. ಓಕೆ, ಆಮೇಲೆ ಯಾವೆಲ್ಲ ಹೊಸ ನೋಡೋದ್ರ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಮುಂದೆ ಬರುವ ಫಸ್ಟ್ ರೌಂಡ್ ಯಾವಾಗ ಬರುತ್ತೆ, ಸೆಕೆಂಡ್ ರೌಂಡ್ ಹಾಗೂ ಶಾರ್ಟ್ ಲಿಸ್ಟ್ ಯಾವಾಗ ಅಂದರೆ ಮೆರಿಟ್ ಲಿಸ್ಟ್ ಅಂತ ಕೊಡ್ತಾರೆ, ಮತ್ತು ಕಟ್ ಆಫ್ ಅಂತ ಕೊಡ್ತಾರೆ, ಯಾವಾಗ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋಬೇಕು, ಇನ್ನಿತರ ಎಲ್ಲ ಮಾಹಿತಿಯನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡಲಾಗೋದು. ಮಿಸ್ ಮಾಡದೆ ಪ್ರತಿಯೊಬ್ಬ ಪೋಷಕರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಹಾಗೂ ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಲ್ಲಿಯೂ ಶೇರ್ ಮಾಡಿ. ಇಲ್ಲಿ ನೋಡಿ ಮುಖ್ಯವಾದ ದಿನಾಂಕಗಳು ನೋಡೋಣ. ಅಧಿಸೂಚನೆ ಯಾವಾಗ ಕೊಟ್ಟಿದ್ದಾರೆ? ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಸಾಲಿಗೆ ಆದರ್ಶ ವಿದ್ಯಾಲಯಗಳ ಆರನೇ ತರಗತಿಗೆ ಪ್ರವೇಶ ಪರೀಕ್ಷೆ ಮುಖಾಂತರ ದಾಖಲಾತಿ ಮಾಡಿಕೊಳ್ಳಲಾಗುವುದು. ಈ ಒಂದು ಹಿನ್ನೆಲೆಯಲ್ಲಿ ಅಂತರ್ಜಾಲದ ಮುಖಾಂತರ ಅಂದರೆ ಇಂಟರ್ನೆಟ್ ಮುಖಾಂತರ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ, ಈ ಡೇಟ್ ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅರ್ಜಿ ಸಲ್ಲಿಕೆ ಆಹ್ವಾನಿಸಲಾಗಿದೆ. ಈ ಒಂದು ಅರ್ಜಿ ಸಲ್ಲಿಸ್ಬೋದು. ಕೊನೆಯ ದಿನಾಂಕ ಎಷ್ಟಿದೆ? ಆರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ವಿದ್ಯಾರ್ಥಿಗಳು ಹಾಗೂ ಪೋಷಕರು ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಬೇಕು, ಯಾಕಂದರೆ ಕಾಲಾವಕಾಶ ಕಡಿಮೆ ಇದೆ. ಆದಷ್ಟು ಬೇಗನೆ ನೀವು ಅಪ್ಲಿಕೇಶನ್ ಸಲ್ಲಿಸಿ. ಪ್ರತಿಯೊಬ್ಬ ನೋಡುಗರಿಗೆ ತಿಳಿಸ್ತಾ ಇದ್ದೀನಿ, ಮಿಸ್ ಮಾಡದೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಅವರು ಕೂಡ ಆದಷ್ಟು ಬೇಗನೆ ಒಂದು ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗಲಿ. ಭಾಳಷ್ಟು ಪೋಷಕರು ಆಮೇಲೆ ಮೀಟ್ ಆಗ್ತಾರೆ, ಸರ್ ನಾವು ಆದರ್ಶ ವಿದ್ಯಾಲಯ ಅಪ್ಲಿಕೇಶನ್ ಹಾಕಬೇಕಾಗಿದೆ, ಡೇಟ್ ಇದೆ, ಆ ಡೇಟ್ ಇದೆ ಅಂತೇಳಿ. ಕೊನೆಯ ದಿನಾಂಕಕ್ಕೆ ಬಂದರೆ ಯಾವುದೇ ರೀತಿಯ ಒಂದು ಅಪ್ಲಿಕೇಶನ್ ಡೇಟ್ ಎಕ್ಸ್ಟೆಂಡ್ ಮಾಡೋದಾಗಲಿ ಅಥವಾ ಡೇಟ್ ಮುಂದೆ ಡೇಟ್ ಮುಂದೆ ಹಾಕಿರೋದಿಲ್ಲ. ಆದ ಕಾರಣ ಪ್ರತಿಯೊಬ್ಬರಿಗೂ ಡೇಟ್ ಇದ್ದಂಥ ವೇಳೆಯಲ್ಲಿ ಅಪ್ಲಿಕೇಶನ್ ಹಾಕಿಕೊಳ್ಳೋದು ಒಳ್ಳೆಯದು. ಒಟ್ಟಿನಲ್ಲಿ ಆರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕವಿದೆ. ಆದಷ್ಟು ಬೇಗನೆ ಈ ಒಂದು ಅಪ್ಲಿಕೇಶನ್ ಸಲ್ಲಿಸಿ. ಓಕೆ, ಇಲ್ಲಿ ಪರೀಕ್ಷೆ ಯಾವಾಗಿದೆ, ಆ ಒಂದು ಪ್ರವೇಶ ಪರೀಕ್ಷೆ, ಈ ಒಂದು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಆ ದಿನಾಂಕ ಕೂಡ ಡಿಕ್ಲೇರ್ ಮಾಡಿದ್ದಾರೆ. ಇಲ್ಲಿ ಏನಿದೆ, ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಒಂದು ಆದರ್ಶ ವಿದ್ಯಾಲಯಕ್ಕೆ ಪರೀಕ್ಷೆ ನಡೆಯಲಿದೆ. ಆದರ್ಶ ವಿದ್ಯಾಲಯ ಪರೀಕ್ಷೆ ದಿನಾಂಕ ಮೂರು ಮಾರ್ಚ್ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಒಂದು ಗಂಟೆಯವರೆಗೆ ಈ ಒಂದು ಆದರ್ಶ ವಿದ್ಯಾಲಯ ಅಪ್ಲಿಕೇಶನ್ ಒಂದು ಹಾಕಿರುವಂಥ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಡೆಯಲಿದೆ. ಅದರಂತೆ ಪ್ರವೇಶ ಪರೀಕ್ಷೆ ಅಂದರೆ ಈ ಒಂದು ಹಾಲ್ ಟಿಕೆಟ್ ಯಾವಾಗ ಡೌನ್ಲೋಡ್ ಮಾಡ್ಕೋಬೋದು? ಹತ್ತೊಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ. ಇಲ್ಲಿ ಮಿಸ್ ಆಗಿ ಇಪ್ಪತ್ತು ಇಪ್ಪತ್ತ್ಮೂರು ಅಂತಾಗಿದೆ. ಇಲ್ಲಿ ಏನಾಗಬೇಕಾಗಿತ್ತು ಅಂದರೆ ಇಪ್ಪತ್ನಾಲ್ಕು ಆಗಿತ್ತು. ಓಕೆ, ಹತ್ತೊಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಈ ಒಂದು ಅರ್ಜಿ ಸಲ್ಲಿಕೆ ಅಂದರೆ ಯಾರೆಲ್ಲ ಅರ್ಜಿ ಸಲ್ಲಿಸಿರ್ತೀರ ಅವರಿಗೆ ಆದರ್ಶ ವಿದ್ಯಾಲಯ ಹಾಲ್ ಟಿಕೆಟ್ ಡೌನ್ಲೋಡ್ ಕೂಡ ಆಗುತ್ತೆ.
ಆರನೇ ತರಗತಿ ಆದರ್ಶ ವಿದ್ಯಾಲಯ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳೇನು? ಬಹಳಷ್ಟು ವಿದ್ಯಾರ್ಥಿಗಳು ಪೋಷಕರು ಕೇಳ್ತಾ ಇದ್ದಾರೆ, ತಿಳಿದುಕೊಳ್ಳಿ. ಕೊನೆಯದಾಗಿ ಸೂಚನೆ ಏನಿದೆ, ವಿದ್ಯಾರ್ಥಿಯು ಐದನೇ ತರಗತಿ ಕಲಿಯುತ್ತಿರಬೇಕು. ಬಹಳಷ್ಟು ಪೋಷಕರು ಕೇಳ್ತಾ ಇರ್ತೀರಾ, ಸರ್ ನಮ್ಮ ಮಗ ಆರನೇ ತರಗತಿ ಇದ್ದಾರೆ, ಏಳನೇ ತರಗತಿ ಇದ್ದಾರೆ, ಎಂಟನೇ ತರಗತಿ ಇದ್ದಾರೆ, ನಾವು ಅಪ್ಲಿಕೇಶನ್ ಸಲ್ಲಿಸ್ಬೋದಾ, ಅಥವಾ ನಾಲ್ಕನೇ ತರಗತಿ ಇದ್ದಾರೆ ಅಪ್ಲಿಕೇಶನ್ ಸಲ್ಲಿಸ್ಬೋದಾ ಅಂತೇಳಿ ಪ್ರತಿಯೊಬ್ಬ ಪೋಷಕರು ತಿಳಿದುಕೊಳ್ಳಿ. ವಿದ್ಯಾರ್ಥಿಯು ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐದನೇ ತರಗತಿ ಕಲಿಯುತ್ತಿದ್ದರೆ ಮಾತ್ರ ಈ ಒಂದು ಅಪ್ಲಿಕೇಶನ್ ಸಲ್ಲಿಸಲು ಬರುತ್ತೆ. ಅದು ಯಾವುದೇ ಶಾಲೆಯಾಗಿರಲಿ, ಗೌರ್ಮೆಂಟ್ ಶಾಲೆ ಆಗಿರಲಿ, ಪ್ರೈವೇಟ್ ಶಾಲೆ ಆಗಿರಲಿ, ಅಥವಾ ಆರ್ ಟಿ ಒಳಪಡುವಂಥ ಶಾಲೆ ಆಗಿರಲಿ, ಯಾವುದೇ ರೀತಿಯ ಶಾಲೆ ಆಗಿರಲಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಆದರೆ ವಿದ್ಯಾರ್ಥಿಯು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐದನೇ ತರಗತಿ ಕಲಿಯುತ್ತಿರಬೇಕು. ನಾಲ್ಕನೇ ತರಗತಿ ಇದ್ರೆ ನಾಲ್ಕನೇ ತರಗತಿ ಕಲಿಯುತ್ತಿದ್ರೂ ಕೂಡ ಅಪ್ಲಿಕೇಶನ್ ಹಾಕಲು ಬರೋದಿಲ್ಲ, ಆರನೇ ತರಗತಿ ಕಲಿಯುತ್ತಿದ್ರು ಕೂಡ ಅಪ್ಲಿಕೇಶನ್ ಹಾಕಲು ಬರೋದಿಲ್ಲ. ಓಕೆ, ಇದ್ರ ಬಗ್ಗೆ ಸ್ವಲ್ಪ ಗಮನ ಇಟ್ಟು ತಿಳಿದುಕೊಳ್ಳಿ. ನೆಕ್ಸ್ಟ್ ಬೇಕಾಗುವ ದಾಖಲಾತಿಗಳು ನೋಡಿ. ಒಂದೇದಾಗಿ ಸ್ಕ್ರೀನ್ಶಾಟ್ ತೆಗೆದುಕೊಂಡ್ರೆ ನೀವು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ, ನಿಮ್ಗೆ ಈಸಿ ಆಗುತ್ತೆ ಡಾಕ್ಯುಮೆಂಟ್ಸ್ ತಿಳಿದುಕೊಳ್ಳಲು. ಈಗ ಒಂದೊಂದಾಗಿ ಡಾಕ್ಯುಮೆಂಟ್ಸ್ ನೋಡಿ. ವಿದ್ಯಾರ್ಥಿಯ ಎಸ್ ಟಿ ಎಸ್ ಸಂಖ್ಯೆ ಬೇಕಾಗುತ್ತೆ. ವಿದ್ಯಾರ್ಥಿಯ ಎಸ್ ಟಿ ಎಸ್ ಸಂಖ್ಯೆ ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಂತ ಪಡೆಯಬೇಕಾಗುತ್ತೆ. ಅಥವಾ ನಿಮ್ಮ ಹಳೆಯ ಮಾರ್ಕ್ಸ್ ಕಾರ್ಡ್ಗಳಲ್ಲಿ, ಅಂದರೆ ನಾಲ್ಕನೇ ತರಗತಿ, ಮೂರನೇ ತರಗತಿ ಅಥವಾ ಎರಡನೇ ತರಗತಿ ಮಾರ್ಕ್ಸ್ ಕಾರ್ಡ್ಗಳಲ್ಲಿ ಕೂಡ ಎಸ್ ಟಿ ಎಸ್ ನಂಬರ್ ಇರುತ್ತೆ. ಆ ಎಸ್ ಟಿ ಎಸ್ ನಂಬರ್ ಕಂಪಲ್ಸರಿಯಾಗಿ ಈ ಒಂದು ಅರ್ಜಿ ಸಲ್ಲಿಸಲು ಮುಖ್ಯವಾಗಿ ಬೇಕಾಗುತ್ತೆ. ಆಮೇಲೆ ವಿದ್ಯಾರ್ಥಿಯ ಇತ್ತೀಚಿನ ಫೋಟೋ. ಇತ್ತೀಚಿನ ಫೋಟೋ ಯಾಕೆಂದರೆ ಭಾಳಷ್ಟು ಪೋಷಕರು ಏನು ಮಾಡ್ತಾರೆ, ಎರಡು ಅಥವಾ ಮೂರು ವರ್ಷ ಹಿಂದಿನ ಫೋಟೋ ಅಟ್ಯಾಚ್ ಮಾಡ್ತೀರಾ. ಅಲ್ಲಿ ಹಾಲ್ ಟಿಕೆಟಲ್ಲಿ ವೆರಿಫಿಕೇಷನ್ ಮಾಡ್ಕೊಳ್ಳೋರಾಗಲಿ ಅಥವಾ ಪರೀಕ್ಷೆ ಪರೀಕ್ಷೆ ಬರೆಯುವಾಗ ಆ ಒಂದು ವೆರಿಫಿಕೇಷನ್ ಆ ಒಂದು ಅರ್ಜಿಗೆ ಆ ಒಂದು ವಿದ್ಯಾರ್ಥಿಗೆ ಪರೀಕ್ಷೆ ಬರೆಯಲು ಅನುಮತಿ ಕೊಡಲಾಗುವುದಿಲ್ಲ. ವಿದ್ಯಾರ್ಥಿಯ ಇತ್ತೀಚಿನ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತೆಗೆದುಕೊಂಡಿರುವಂಥ ಫೋಟೋ ಅಟ್ಯಾಚ್ ಮಾಡಿದ್ರೆ ಭಾಳಷ್ಟು ಒಳ್ಳೆಯದು. ಅಥವಾ ರೀಸೆಂಟ್ ಒಂದು ತಿಂಗಳ ಒಳಗಿನ ಫೋಟೋ ನೀವು ಅಪ್ಲೋಡ್ ಮಾಡಿದ್ರೆ ಭಾಳಷ್ಟು ಒಳ್ಳೆಯದು. ಓಕೆ, ಎರಡು ವರ್ಷ ಅಥವಾ ಮೂರು ವರ್ಷ ಹಳೆಯ ಫೋಟೋ ಅಪ್ಲೋಡ್ ಮಾಡಬೇಡಿ. ನೆಕ್ಸ್ಟ್ ಜಾತಿ ಪ್ರಮಾಣಪತ್ರ. ಯಾವೆಲ್ಲ ವಿದ್ಯಾರ್ಥಿಗಳು S C S T category one ಒಳಪಡ್ತೀರಾ ಅವರಿಗೆ ಜಾತಿ ಪ್ರಮಾಣಪತ್ರ ಅಂತೇಳಿ ಸಪ್ರೇಟ್ ಇರುತ್ತೆ. ವಿದ್ಯಾರ್ಥಿಯ ಹೆಸರಿನಿಂದಲೇ ಈ ಒಂದು ಜಾತಿ ಪ್ರಮಾಣಪತ್ರ ಪಡೆಯಬೇಕಾಗುತ್ತೆ ನಿಮ್ಮ ಸಂಬಂಧಪಟ್ಟಂಥ ತಹಸೀಲ್ದಾರ್ ಆಫೀಸಿನ ಕಾರ್ಯಾಲಯದಿಂದ. ಆಮೇಲೆ ಆದಾಯ ಪ್ರಮಾಣಪತ್ರ S C S T category one ವಿದ್ಯಾರ್ಥಿಗಳಿಗೆ ಜಾತಿ ಪ್ರಮಾಣಪತ್ರ ಬೇರೆ ಇರುತ್ತೆ, ಆದಾಯ ಪ್ರಮಾಣಪತ್ರ ಬೇರೆ ಇರುತ್ತೆ. ಆದಾಯ ಪ್ರಮಾಣಪತ್ರ ಕೂಡ ಕಂಪಲ್ಸರಿ ಆಗಬೇಕಾಗತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು S C S T category one ಇದ್ದೀರಾ ಅವ್ರಿಗೂ ಇತ್ತೀಚಿನ ರೀಸೆಂಟಾಗಿ ತೆಗೆದುಕೊಂಡಂಥ ಆದಾಯ ಪ್ರಮಾಣಪತ್ರ ಅಥವಾ ಆ ಒಂದು ಡೇಟ್ ಮುಗಿದಿರಬಾರ್ದು, ಆ ಒಂದು ಆದಾಯ ಪ್ರಮಾಣಪತ್ರದ ಡೇಟ್ ಮುಗಿದಿರಬಾರ್ದು. ಡೇಟ್ ಮುಗಿದಿತ್ತಂದರೆ ಆದಷ್ಟು ಬೇಗನೆ ಅಪ್ಲಿಕೇಶನ್ ಸಲ್ಲಿಸಿ ಆದಷ್ಟು ಬೇಗನೆ ಒಂದು ಆದಾಯ ಪ್ರಮಾಣಪತ್ರ ಪಡೆದುಕೊಳ್ಳಿ. ನೆಕ್ಸ್ಟ್ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಏನಿದೆ ನೋಡಿ ಇಲ್ಲಿ two A, two B, third A, third B ಅಭ್ಯರ್ಥಿಗಳಿಗೆ ಈ ಒಂದು ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಕಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಎರಡೂ ಕೂಡಿ ಒಂದರಲ್ಲಿ ಇರುತ್ತೆ. Two A, two B, third A, third B ಅಭ್ಯರ್ಥಿಗಳಿಗೆ ಅವರು ಕೂಡ ಡೇಟ್ ನೋಡ್ಕೊಳ್ಳಿ, ಎರಡು ಸಾವಿರದ ಹದಿನೇಳು ಅಥವಾ ಎರಡು ಸಾವಿರದ ಹದಿನೆಂಟರಾಗಿ ತೆಗೆದು ನೀವು ತೆಗೆದುಕೊಂಡಂಥ ಒಂದು ಕಾಸ್ಟ್ ಇನ್ಕಮ್ ಇದ್ದರೆ ರಿಜೆಕ್ಟ್ ಆಗಿರುತ್ತೆ. ಇನ್ನೊಂದು ಸಲ ನೀವು ಹೊಸದಾಗಿ ಅಪ್ಲಿಕೇಶನ್ ಹಾಕಿ ಕಾಸ್ಟ್ ಇನ್ಕಮ್ ನಂಬರ್ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಯಾಕಂದರೆ ಮುಂದೆ ಇದೇ ಒಂದು ಕಾಸ್ಟ್ ಇನ್ಕಮ್ ಬೇಸ್ ಮೇಲೆ ನಿಮಗೆ ಸೀಟ್ ಸೆಲೆಕ್ಷನ್ ಆಗ್ತಾ ಇರುತ್ತೆ. ಒಂದು ವೇಳೆ ನೀವು ತಪ್ಪಾದಂಥ ಒಂದು ರಾಂಗ್ ನಂಬರ್ ಎಂಟರ್ ಮಾಡಿಕೊಟ್ರೆ ನೀವು ಮುಂದಿನ ವೆರಿಫಿಕೇಷನ್ ವ್ಯಾಲಿಡ್ ಆಗಲ್ಲ, ನೀವು ಜನರಲ್ ಆಗಿ ಕನ್ಸಿಡರ್ ಮಾಡ್ತಾರೆ. ಅದೇ ಕಾರಣಕ್ಕಾಗಿ ಹೊಸದಾಗಿ ಅಥವಾ ನೀವು ರೀಸೆಂಟಾಗಿ ತೆಗೆದುಕೊಂಡಿದ್ರೆ ಆ ಒಂದು ವಿದ್ಯಾರ್ಥಿನಿ ಹೆಸರಿನಲ್ಲಿರುವಂಥ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಕಂಪಲ್ಸರಿಯಾಗಿ ಇದಕ್ಕೆ ಅಟ್ಯಾಚ್ ಮಾಡಬೇಕಾಗತ್ತೆ. ಆ ಒಂದು ಆರ್ ಡಿ ನಂಬರಲ್ಲಿ ಕಂಪಲ್ಸರಿಯಾಗಿ ಆ್ಯಡ್ ಮಾಡಬೇಕಾಗುತ್ತೆ. ಇಲ್ಲಿ ನೆಕ್ಸ್ಟ್ ಮುಂದಿನ ನೋಡಿ ವ್ಯಾಸಂಗ, ಇಲ್ಲಿ ವಾಸಸ್ಥಳ ಅಥವಾ ವ್ಯಾಸಂಗ ಪ್ರಮಾಣಪತ್ರ. ವಾಸಸ್ಥಳ ಹಾಗೂ ವ್ಯಾಸಂಗ ಪ್ರಮಾಣಪತ್ರ ಪ್ರತಿಯೊಬ್ಬರಿಗೆ ಅನ್ವಯಿಸುವುದಿಲ್ಲ. ವಾಸಸ್ಥಳ ಹಾಗೂ ವ್ಯಾಸಂಗ ಪ್ರಮಾಣಪತ್ರ ಪ್ರತಿಯೊಬ್ಬರಿಗೆ ಅನ್ವಯಿಸುವುದಿಲ್ಲ, ಪ್ರತಿಯೊಬ್ಬರಿಗೆ ಇದು ಅನ್ವಯಿಸುವುದಿಲ್ಲ. ಯಾರಿಗೆ, ಯಾವ ವಿದ್ಯಾರ್ಥಿ ತಮ್ಮ ತಾಲೂಕು ಬಿಟ್ಟು ಬೇರೆ ಒಂದು ತಾಲೂಕಿನಲ್ಲಿ ಕಲಿತಾ ಇದ್ದಾರೆ, ಬೇರೆ ಒಂದು ಜಿಲ್ಲೆಯಲ್ಲಿ ಕಲಿತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಒಬ್ಬ ವಿದ್ಯಾರ್ಥಿ ವಿಜಯಪುರ ಜಿಲ್ಲೆಯ ವಿದ್ಯಾರ್ಥಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಅಥವಾ ಮೈಸೂರು ಜಿಲ್ಲೆಯಲ್ಲಿ, ಬೆಂಗಳೂರು ಜಿಲ್ಲೆಯಲ್ಲಿ ಈ ರೀತಿ ಬೇರೆ ಬೇರೆ ಕಡೆ ಕಲಿತಾ ಇದ್ದರೆ, ಬೇರೆ ಬೇರೆ ಕಡೆ ಕಲಿತಾ ಇದ್ದರೆ ಅವರ ಒಂದು ವಾಸಸ್ಥಳ ದೃಢೀಕರಣ ಪತ್ರ ಹಾಗೂ ಒಂದು ವ್ಯಾಸಂಗ ಪ್ರಮಾಣಪತ್ರ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ವಿದ್ಯಾರ್ಥಿ ಫಾರ್ ಎಕ್ಸಾಂಪಲ್ ನೋಡಿ, ವಿಜಯಪುರನಲ್ಲಿ ವಿದ್ಯಾರ್ಥಿ ಅದೇ ತಾಲೂಕಿನ ವಿದ್ಯಾರ್ಥಿ ಅದೇ ಶಾಲೆಯಲ್ಲಿ ಕಲಿತಾ ಇದ್ದಾರೆ, ಅದೇ ಒಂದು ವ್ಯಾಪ್ತಿಯಲ್ಲಿ. ಫಾರ್ ಎಕ್ಸಾಂಪಲ್ ತೆಗೆದುಕೊಳ್ಳೋಣ, ವಿಜಯಪುರ ಜಿಲ್ಲೆಯ ಒಂದು ಸಿಂದಗಿ ತಾಲೂಕು ನಾನು ಮಾಡಲಾಗಿ ತೆಗೆದುಕೊತೀನಿ. ಸಿಂದಗಿ ತಾಲೂಕಿನಲ್ಲಿ ಆ ವಿದ್ಯಾರ್ಥಿ ಕಲಿಯುತ್ತಿದ್ದರೆ ಸಿಂದಗಿ ಯಾವುದೇ ಆದರೂ ಒಂದು ಶಾಲೆ ವ್ಯಾಪ್ತಿಯಲ್ಲಿ ಕಲಿತಾ ಇರಲಿ, ಸಿಂದಗಿ ತಾಲೂಕಿನ ಯಾವುದೇ ಒಂದು ವ್ಯಾಪ್ತಿಯಲ್ಲಿ ಕಲಿತಾ ಇದ್ರೂ ಕೂಡ ಅಪ್ಲಿಕೇಬಲ್ ಆಗುತ್ತೆ. ಅದಕ್ಕೆ ವಾಸಸ್ಥಳ ಹಾಗೂ ವಾಸಸ್ಥಳ ಹಾಗೂ ವ್ಯಾಸಂಗ ಪ್ರಮಾಣಪತ್ರ ಅವಶ್ಯಕತೆ ಇಲ್ಲ. ಅಂದರೆ ಆ ಒಂದು ತಾಲೂಕಿನ ವ್ಯಾಪ್ತಿಯಲ್ಲಿ ಪಡೆಯುವ ಯಾವ ಯಾವುದೇ ಒಂದು ಶಾಲೆಯಲ್ಲಿ ಆ ಒಂದು ತಾಲೂಕಿನ ವ್ಯಾಪ್ತಿಯಲ್ಲಿ ಕಲಿಯುತ್ತಿದ್ದರೆ ಇದಕ್ಕೆ ಅನ್ವಯಿಸುವುದಿಲ್ಲ. ಒಂದು ವೇಳೆ ಆ ತಾಲೂಕು ಬಿಟ್ಟು ಬೇರೆ ತಾಲೂಕು ಅಥವಾ ಬೇರೆ ಜಿಲ್ಲೆಯಲ್ಲಿ ಕಲಿತಾ ಇದ್ದರೆ ಕಂಪಲ್ಸರಿಯಾಗಿ ವಾಸಸ್ಥಳ, ವಿದ್ಯಾರ್ಥಿಯ ವಾಸಸ್ಥಳ ಪ್ರಮಾಣಪತ್ರ ಹಾಗೂ ವ್ಯಾಸಂಗ ಪ್ರಮಾಣಪತ್ರ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ನಿಮ್ಗೆ ಏನಾದರೂ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀನಿ. ಈ ಒಂದು ಡೌಟ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೀನಿ. ಡಾಕ್ಯುಮೆಂಟ್ಸ್ ಬಗ್ಗೆ ಆಗಿರಲಿ, ಒಂದು ಡೇಟ್ ಬಗ್ಗೆ ಆಗಿರಲಿ, ಹಾಲ್ ಟಿಕೆಟ್ ಯಾವಾಗ ಡೌನ್ಲೋಡ್ ಮಾಡ್ಕೋತಾರೆ, ಡೌನ್ಲೋಡ್ ಮಾಡ್ಕೋಬೋದು, ಆಮೇಲೆ ಪರೀಕ್ಷೆ ಯಾವ ರೀತಿ ಇರುತ್ತೆ, ಪರೀಕ್ಷೆಯ ವಿಧಾನ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತೀನಿ. ಯಾವೆಲ್ಲ ವಿಷಯಕ್ಕೆ ಯಾವ ರೀತಿ ಪರೀಕ್ಷೆ ಇರುತ್ತೆ, ಅದು ಪರೀಕ್ಷೆಯ ಸಮೀಪದಲ್ಲಿ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಓಕೆ, ಧನ್ಯವಾದಗಳು.